ಹುಬ್ಬಳ್ಳಿಯಲ್ಲಿ ನಡೆದ ಎರಡನೇ ರಾಜ್ಯಮಟ್ಟದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ದಾಂಡೇಲಿಯ ಕರಾಟೆ ಕ್ಲಬ್ ಮತ್ತು ದಾಂಡೇಲಿಯ ಕರಾಟೆ ಕ್ಲಾಸಸ್ನ ಇಪ್ಪತ್ಮೂರು ವಿದ್ಯಾರ್ಥಿಗಳು ಭಾಗವಹಿಸಿ, ವಿವಿಧ ವಿಭಾಗಗಳಲ್ಲಿ ಗೆಲುವು ಸಾಧಿಸಿ ಸಾಧನೆ ಮಾಡಿದ್ದಾರೆ.
ಹುಬ್ಬಳ್ಳಿಯ ಅದರಗುಂಚಿಯಲ್ಲಿ ಇತ್ತೀಚೆಗೆ ನಡೆದ ಎರಡನೇ ರಾಜ್ಯಮಟ್ಟದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ದಾಂಡೇಲಿಯ ದಾಂಡೇಲಿ ಕರಾಟೆ ಕ್ಲಬ್ ಹಾಗೂ ದಾಂಡೇಲಿ ಕರಾಟೆ ಕ್ಲಾಸ್ನ ಇಲ್ಲಿನ ಇಪ್ಪತ್ಮೂರು ಕರಾಟೆ ವಿದ್ಯಾರ್ಥಿಗಳು ಭಾಗವಹಿಸಿ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿ ವಿವಿಧ ವಿಭಾಗಗಳಲ್ಲಿ ಬಹುಮಾನವನ್ನು ಗಿಟ್ಟಿಸಿ ಸಾಧನೆಯನ್ನು ಮೆರೆದಿದ್ದಾರೆ. ಈ ಪಂದ್ಯಾವಳಿಯಲ್ಲಿ ದಾಂಡೇಲಿ ಕರಾಟೆ ಕ್ಲಬ್ ಹಾಗೂ ದಾಂಡೇಲಿ ಕರಾಟೆ ಕ್ಲಾಸಸ್ ವಿದ್ಯಾರ್ಥಿಗಳಾದ ಯುವರಾಜ್ ಸನದಿ, ಶ್ರವಣ್ ಬೋಕಾಡೆ, ಹರ್ಷ ತಹಶೀಲ್ದಾರ್, ಮಹಮ್ಮದ್ ಸಾದ್, ವನ್ಸ್ ವಾಟೇಕರ್, ಆರಾಧ್ಯ ವಾಟೇಕರ್, ಜೈ ಪಾಟೀಲ್, ತನ್ನೀರ್ ಶಿಲೇದಾರ್, ವರುಣ್ ಪಾಟೀಲ್, ಸ್ವಯಂ ನಾಯ್ಕ್, ಪ್ರೀತಂ ಛಲವಾದಿ, ಏಬಲ್ ಪ್ರಕಾಶ್, ರೀಮಾ, ಸಂತೋಷ್ ಆಚಾರಿ, ಅಭಿನವ ಗುಲಗಂಜಿ, ಅಮೃತ ನರೇಗಲ್, ಶ್ವೇತಾ ದೇವರ, ಈಕ್ಷಾ ಜಂಬಗಿ, ಸುಪಿಯಾ ತಲಪಾಟ್ರಿ, ಜಾಹೇಶ್ ಜಂಬಗಿ, ಸ್ವೀಟಿ ಬಾಬು ರಾನ್ಕರ್, ಶ್ರೇಯಾ ಕಾಂಬಳೆ ಮತ್ತು ಪ್ರಣೀಚಾ ಮಡ್ಗಾಂವ್ ಇವರು ಭಾಗವಹಿಸಿ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿ ಚಿನ್ನದ ಪದಕ, ಬೆಳ್ಳಿಯ ಪದಕ ಮತ್ತು ಕಂಚಿನ ಪದಕಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಈ ವಿದ್ಯಾರ್ಥಿಗಳಿಗೆ ಕರಾಟೆ ಮುಖ್ಯ ಶಿಕ್ಷಕರಾದ ಯಾಕೂಬ್ ಶೇಖ್ ಮತ್ತು ರಿಯಾಜ್ ಬಿಡಿಕರ್ ಅವರು ತರಬೇತುದಾರರಾಗಿರುತ್ತಾರೆ. ಕರಾಟೆ ವಿದ್ಯಾರ್ಥಿಗಳ ಈ ಸಾಧನೆಗೆ ಮತ್ತು ಈ ಸಾಧನೆಗೆ ಕಾರಣರಾದ ಕರಾಟೆ ಶಿಕ್ಷಕರಿಗೆ ನಗರದ ಗಣ್ಯರನೇಕರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಅನ್ವಿತಾ ಮತ್ತು ವೈಷ್ಣವಿ ಕೆಳಗೆ ಹೋಗ್ರಿ. ಅನ್ವಿತಾ, ವೈಷ್ಣವಿ ಅಂಡ್ ಗರ್ಲ್ಸ್ ನಾಗ ಯಾರ್ದಾರು ಕಟ್ಟ ಕುಮಿಟಿ.
Canara Plus News, Dandeli.